ಈಗಾಗಲೇ ನಂಜನಗೂಡು ತಾಲೂಕಲ್ಲಿ ಹುಲ್ಲಳ್ಳಿ ಮತ್ತು ಕಸಬಾ ಭಾಗದಲ್ಲಿ ಹುಲಿ ಮತ್ತು ಚಿರತೆಗಳ ಹಾವಳಿ ತುಂಬ ಅವಾಂತರವನ್ನು ಸೃಷ್ಟಿ ಮಾಡ್ತಾ ಇದೆ. ಯಡಿಯಾಲ ವನ್ಯಜೀವಿ ವಿಭಾಗದಲ್ಲಿ ಈಗಾಗಲೇ ಒಬ್ಬ ರೈತನನ್ನು ಬಲಿ ತಗೊಂಡಿರ್ತಕ್ಕಂಥದ್ದನ್ನು ನಾವು ಕಣ್ಣಾರೆ ನೋಡ್ತಾ ಇದ್ದೀವಿ. ಇದ್ರ ಬಗ್ಗೆ ನಮ್ಮ ನಂಜನಗೂಡು ತಾಲೂಕು ಅರಣ್ಯಾಧಿಕಾರಿಗಳ ಗಮನಕ್ಕೆ ತಂದರೂ ಕೂಡ ಅವರು ಜಿಲ್ಲಾ ಮಟ್ಟದ ಅರಣ್ಯಾಧಿಕಾರಿಗಳ ಹತ್ರ ಮಾತಾಡಿ ಇದ್ರ ಬಗ್ಗೆ ನಾವು ಪ್ರಕ್ರಿಯೆಯನ್ನು ಪೂರ್ಣಗೊಳಿಸ್ತೀವಿ ಎಂಬತಕ್ಕಂಥ ವಿಚಾರವನ್ನು ಹೇಳಿದಾಗ ಅಲ್ಲಿ ಭಾಗವಹಿಸಿರ್ತಕ್ಕಂಥ ರೈತರೆಲ್ಲರೂ ಕೂಡ ವಿರೋಧವನ್ನು ಮಾಡಿ, ನೀವು ಜಿಲ್ಲಾಡಳಿತಕ್ಕೆ ಕೊಡೋದಾದರೆ ಈ ಯಾಕೆ ನಂಜನಗೂಡು ತಾಲೂಕಲ್ಲಿ ನಿಮ್ಮ ಕಚೇರಿ ಹಾಕಬೇಕು ಎಂಬ ಪ್ರಶ್ನೆಯನ್ನು ಮಾಡಿದ್ದೀವಿ. ಆದರೂ ಕೂಡ ಇತ್ ನಿನ್ನೆ ಮೊನ್ನೆಯಿಂದ ನಂಜನಗೂಡು ಭಾಗದ ಕಸಬಾ ಭಾಗದಲ್ಲಿ ಮುದ್ದಹಳ್ಳಿ, ಏಚ್ಕುಂಡ್ಲ ಮತ್ತು ಲಕ್ಷ್ಮಣಾಪುರ ಭಾಗದಲ್ಲಿ ಹುಲಿ ಹುಲಿ ಒಂದು ಅವಾಂತರವನ್ನು ನಾವು ನೋಡ್ತಾ ಇದ್ದೇವೆ. ಇದಕ್ಕೆ ಸಂಬಂಧಪಟ್ಟಂಥ ಅರಣ್ಯ ಇಲಾಖಾಧಿಕಾರಿಗಳ ಗಮನಕ್ಕೆ ತಂದಿದ್ದೇವೆ ನಿನ್ನೆ. ಆದರೂ ಕೂಡ ಅವರು ಏನು ಮಾಡಿದ್ದಾರೆ, ಅವರ ಒಂದು ವ್ಯವಸ್ಥೆ ಏನು ಅಂತ ನಮಗೆ ಕಾಣ್ತಾ ಇಲ್ಲ. ಈ ಮುಖಾಂತರ ಹೇಳ್ತಾ ಇದ್ದೇವೆ, ಏನು ನಂಜನಗೂಡು ತಾಲೂಕಲ್ಲಿ ಹುಲಿ ಮತ್ತು ಚಿರತೆಯಿಂದ, ಅದರಲ್ಲೂ ಕೂಡ ಕಾಡಂಚಿನ ಹುಲ್ಲಳ್ಳಿ ಭಾಗದಲ್ಲಿ ಇದರ ಬಗ್ಗೆ ಸ್ಪಷ್ಟವಾದಂಥ ನಿರ್ಧಾರವನ್ನು ತೆಗೆದುಕೊಂಡು ಕ್ರಮ ಕೈಗೊಳ್ಳದೆ ಹೋದರೆ ನಾವು ಎರಡು ಮೂರು ದಿನದಲ್ಲಿ ನಂಜನಗೂಡು ತಾಲೂಕು ಅರಣ್ಯ ಇಲಾಖೆಗೆ ಮುತ್ತಿಗೆಯನ್ನು ಹಾಕಿ ಇದರ ಬಗ್ಗೆ ಎಚ್ಚರಿಕೆಯನ್ನು ಕೊಡಬೇಕು ಅಂತ ಒಂದು ನಮ್ಮ ನಂಜನಗೂಡು ತಾಲೂಕು ಕಬ್ಬು ಬೆಳೆಗಾರರ ಸಂಘ ಇದರ ಬಗ್ಗೆ ಒಂದು ತೀರ್ಮಾನವನ್ನು ಮಾಡಬೇಕು ಅಂತ ವಿಚಾರವನ್ನು ಪ್ರಸ್ತಾಪ ಮಾಡ್ತಾ ಇದ್ದೀನಿ.
ಏನು ಈ ರಾಜ್ಯದಲ್ಲಿ ಕಾಡು ಪ್ರಾಣಿಗಳ ಹಾವಳಿ ಜಾಸ್ತಿ ಆಗಿದೆ. ಮೊದಲು ಅರಣ್ಯ ಇಲಾಖೆಯವರು ಯಾಕೆ ಈ ಕಾಡು ಪ್ರಾಣಿಗಳು ನಾಡಿಗೆ ಬರ್ತಾ ಇದೆ ಅಂತ ಫಸ್ಟು ಚಿಂತನೆ ಮಾಡಬೇಕು. ಅದಕ್ಕೆ ಏನು ಸೌಕರ್ಯ ಇದೆ, ಆ ಪ್ರಾಣಿಗಳಿಗೆ ನಾಡಿಗೆ ಬರೋಕ್ಕೆ ಏನು ಅನಾನುಕೂಲಗಳಾಗಿದೆ ಅದನ್ನು ಸರಿಪಡಿಸ್ಬೇಕು. ಅದು ಮುಖ್ಯ ಉದ್ದೇಶ ಸಫಾರಿ. ಮತ್ತು ಕಾಡಿನಲ್ಲಿ ರೆಸಾರ್ಟು, ಮೋಜು ಮಸ್ತಿ, ಗುಂಡಿನ ಸದ್ದು ಇವೆಲ್ಲ ಇದ್ದು ಇವೆಲ್ಲ ಅರಣ್ಯದಿಂದ ನಾಡಿಗೆ ಬರ್ತದೆ. ಅಲ್ಲಿರೋಂಥ ಸಫಾರಿಗಳು ಎಲ್ಲ ಬರೀ ರಾಜಕಾರಣಿಗಳದೆ. ಈ ರಾಜಕಾರಣಿಗಳು ಮಾಡ್ಕೊಂಡು ಮಾಡ್ಕೊಂಡು ಅವ್ರು ಮೋಜು ಮಸ್ತಿ ಮಾಡೋಕ್ಕೆ, ಅವ್ರು ಎಂಜಾಯ್ ಮಾಡೋಕ್ಕೆ ಹಿಂಗೆ ಮಾಡ್ಕೊಂಡು ಕಾಡಿನಿರೋ ಪ್ರಾಣಿಗಳೆಲ್ಲ ನಾಡಿಗೆ ಬರ್ತವೆ. ನಾವು ಹೇಳೋದೇನು, ರೈತ ಈ ದೇಶಕ್ಕೆ ಅನ್ನ ಕೊಡೋಂಥ ರೈತ ದೇ ರೈತ ಸುಮಾರು ನೂರ ನಲ್ವತ್ತು ಕೋಟಿ ಈ ದೇಶಕ್ಕೆ ನೂರ ನಲ್ವತ್ತು ಕೋಟಿ ಜನರಿಗೆ ಅನ್ನ ಕೊಡೋಂಥ ರೈತ ಪ್ರಾಣಿಗಳಿಗೆ ತುತ್ತಾದರೆ ಹೇಗೆ ಬದುಕಬೇಕು? ಸರ್ಕಾರ ಗಂಭೀರವಾಗಿ ಚಿಂತನೆ ಮಾಡಬೇಕಿದು. ಸರ್ಕಾರ ಇಡೀ ನಮ್ಮ ಬರೀ ಕೇವಲ ಎಚ್ ಡಿ ಕೋಟೆ, ಆ ಕಡೆ ಚಾಮರಾಜನಗರ ಕಡೆಲ್ಲ ರಾಜ್ಯದ ಎಲ್ಲ ಕಾಡಂಚಿನ ಪ್ರದೇಶಗಳಿಗೆ ರಕ್ಷಣೆ ಕೊಡಬೇಕು. ಅರಣ್ಯ ಇಲಾಖೆ ಒಂದು ಸಲ ನಾಡಿಗೆ ಬಂತು ಒಂದು ಪ್ರಾಣಿ ಅಂದರೆ ಎಚ್ಚೆತ್ಕೋಬೇಕು. ಬಾಕಿ ಟೈಮಲ್ಲಿ ಸುಮ್ಮ ಕುಂತಿರ್ತಾರೆ, ಅವ್ರಿಗೆಲ್ಲ ಲಕ್ಷಾಂತರ ರೂಪಾಯಿ ಸಂಬಳ ಕೊಡ್ತಾರೆ, ಜೀಪ್ ವ್ಯವಸ್ಥೆ ಇದೆ, ಎ ಸಿ ವ್ಯವಸ್ಥೆ ಇದೆ, ಎಲ್ಲ ವ್ಯವಸ್ಥೆ ಇದೆ. ಆದರೂ ಯಾಕೆ ಕಾಡು ಕಾಡಿಂದ ನಾಡಿಗೆ ಬರ್ತದೆ? ಅದನ್ನು ತಡೆಗಟ್ಟಕ್ಕೆ ತಡೆಗಟ್ಟೋ ಕೆಲಸನ ಈ ಅರಣ್ಯ ಇಲಾಖೆ ಮಾಡಬೇಕಾಗ್ತದೆ. ಅರಣ್ಯ ಇಲಾಖೆ ಬೇಜವಾಬ್ದಾರಿ ಜೆ ಬೇಜವಾಬ್ದಾರಿಯಿಂದ ಇವತ್ತು ನಾಡಿಗೆ ಬಂದು ರೈತರನ್ನ ಪ್ರಾಣಿಗಳು ಬಲಿ ತಗೋತವೆ. ನಿಮ್ಮ ಮೂಲಕ ಸರ್ಕಾರಕ್ಕೊಂದು ಎಚ್ಚರಿಕೆಯನ್ನು ಕೊಡ್ತೀವಿ. ಏನು ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಪರಿಹಾರ ಕೊಡೋದಲ್ಲ, ಕನಿಷ್ಠ ಐವತ್ತು ಲಕ್ಷ ಪರಿಹಾರ ಕೊಡಬೇಕು. ಯಾಕೆಂದರೆ ಆ ರೈತ ಆ ಕುಟುಂಬಕ್ಕೆ ವಾರಸ್ದಾರನಾಗಿರ್ತಾನೆ.
ಅವ್ನು ಸಾಯೋ ತನಕ ಅವ್ನು ನಂಬಿ ಹೆಂಡ್ತಿ ಮಕ್ಕಳು ಮೊಮ್ಮಗ ಎಲ್ಲ ಇರ್ತವೆ. ಆದ್ದರಿಂದ ಆ ರೈತರಿಗೆ ಕನಿಷ್ಠ ಐವತ್ತು ಲಕ್ಷ ಪರಿಹಾರನ ಕೊಡಬೇಕಾಗ್ತದೆ. ಯಾವುದೇ ಪ್ರಾಣಿಗಳ ಹಾವಳಿಯಿಂದ ರೈತ ಸತ್ತರೆ ಒಂದೇ ಅಂತಿಲ್ಲ, ಹುಲಿ, ಚಿರತೆ, ಆನೆ ಇರ್ಬೋದು, ಕರಡಿ ಇರ್ಬೋದು. ಕರಡಿಗಳ ಕಾಟನೂ ತುಂಬ ಇದೆ. ಇವಾಗ ಕಬ್ಬಿನ ಗದ್ದೆಗೆಲ್ಲ ಕರಡಿಗಳು ಬಂದು ನುಗ್ಬಿಡ್ತವೆ. ಸುಮ್ಮನೆ ಬಂದು ತೊಡಸಂದಿ ನುಗ್ಕೋ ಹೋಯ್ತು ಅಂದರೆ, ಉದಾಹರಣೆ ಕಿರುಕ್ಸೂರು ಗ್ರಾಮದಲ್ಲಿ ಮೊನ್ನೆ ನಮ್ಮ ಟಿ ನರಸೀಪುರ ತಾಲೂಕು ಕಿರುಕ್ಸೂರು ಗ್ರಾಮದಲ್ಲಿ ಮೊನ್ನೆ ಇಬ್ಬರು ಸ್ಕೂಟ್ರಲ್ಲಿ ಹೋಯ್ತಾ ಅಂತ ಹುಡುಗರಿಗೆ ಕಾಕ ಆ ಮುಳ್ಳಂದಿ ಅಡ್ಲಕ್ಕೆ ಬಂದು ತುಂಬ ಗಂಭೀರವಾಗಿ ಏಟಾಯಿತು. ಈ ಥರ ಆದರೆ ಏನು ಪರಿಸ್ಥಿತಿ? ಅದಕ್ಕೆ ನಾವು ಹೇಳ್ತೀವಿ, ಅರಣ್ಯ ಇಲಾಖೆಗೆ ನಾವು ನಿಮ್ಮ ಮುಖಾಂತರ ಎಚ್ಚರಿಕೆ ಕೊಡ್ತೀವಿ. ರಾಜ್ಯ ಕಬ್ಬು ಬೆಳೆಗಾರ ಸಂಘದಿಂದ ಅರಣ್ಯ ಇಲಾಖೆ ಒಂದು ಸ್ವಲ್ಪ ವಿಷಯ ತಿಳಿತು, ಯಾರಾದರೂ ಕರೆ ಮಾಡಿ ನಮಗೆ ಹುಲಿ ಬತ್ತಾ ಬಂದಿದೆ, ಬಂದು ಹೋಗಿದೆ, ಹೆಜ್ಜೆ ಗುರ್ತಿದೆ ಅಂದರೆ ತತ್ಕ್ಷಣ ಕ್ರಮ ತಕ್ಕಂಡು ತಡೆಗಂಟ ಏನು ತಡೆಗಟ್ಟ ಕೆಲಸದಲ್ಲಿ ನಾವು ಮಾಡಬೇಕಂತ ನಿಮ್ಮ ಮೂಲಕ ಎಚ್ಚರಿಕೆ ನಾನು ಕೊಡ್ತಾ ಇದ್ದೀನಿ.
ಮೈಸೂರು ಜಿಲ್ಲೆ ಇರ್ಬೋದು, ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಕಾಡಂಚಿನ ರೈತರ ಮೇಲೆ ಹುಲಿ ದಾಳಿ ಮಾಡಿ ಪ್ರಾಣಿ ಹತ್ಯೆ ಮಾಡ್ತಾಯಿದೆ. ಇವತ್ತು ನಾವು ಅದನ್ನು ಪ್ರತಿಭಟಿಸಿ ಮೈಸೂರಿನ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ಮಾಡ್ತಾಯಿದ್ವಿ. ಇದರ ನೇತೃತ್ವವನ್ನು ಕುರುಬೂರು ಶಾಂತಕುಮಾರ್ ಅವರು ವಹಿಸಿದ್ರು. ನಮ್ಮದೊಂದಿಷ್ಟೇ, ಏನೋ ಇರ ಅರಣ್ಯ ಇಲಾಖೆ ಸಚಿವರು ಇರ್ಬೋದು, ಸರ್ಕಾರ ಇರ್ಬೋದು, ಇಲಾಖೆಯ ಅಧಿಕಾರಿಗಳು, ನೌಕರರಿರ್ಬೋದು, ಒಂದು ದಿನ ಬಿಟ್ಟು ಒಂದು ದಿನ ಹುಲಿ ದಾಳಿಯಿಂದ ರೈತ ಪ್ರಾಣ ಹಾನಿಗೊಳಗಾಗ್ತಾ ಇದ್ದಾನೆ ಅಂದರೆ ಇವರ ಬೇಜವಾಬ್ದಾರಿತನನ ಎತ್ತು ತೋರಿಸ್ತಾ ಇದೆ. ಕಾರಣ ಯಾಕೆ ಅಂದರೆ ಇವರು ಹುಲಿನ ಹಿಡಿಬೇಕಾದಂಥ ಸಂದರ್ಭದಲ್ಲಿ, ಚಿರತೆ ಹಿಡಿಬೇಕಾದಂಥ ಸಂದರ್ಭದಲ್ಲಿ ನಮ್ಮ ರೈತನ ಮನೆಯ ಬಾಗಿಲಲ್ಲಿರ್ತಕ್ಕಂಥ ನಾಯಿ, ಕುರಿ, ಮೇಕೆನ ಬಳಸಿ ಹಿಡಿತಾರೆ. ನಂದಾದರೂ ಇಷ್ಟೇ ವಿಚಾರ. ಏನು ಸರ್ಕಾರ ಈ ಅರಣ್ಯ ಇಲಾಖೆಯಲ್ಲಿ ನೌಕರರಿಗೆ, ಅಧಿಕಾರಿಗಳಿಗೆ ತರಬೇತಿ ಕೊಟ್ಟು ಅವರಿಗೆ ಸಾರಿಗೆ, ಸಂಬಳ ವಗೈರೆ ಕೊಡ್ತಾ ಇದೆ. ಇದನ್ನು ಹಿಡಿಬೇಕಾದ್ರೆ ಅವ್ರನ್ನ ಯಾಕೆ ಬಳಸಿ ಹಿಡಿಬಾರ್ದು? ಏನೋ ನಾಯಿ, ಆಡು, ಕುರಿನ ಬಳಸಿ ಹಿಡಿಯುವಂಥ ಕೆಲಸನ ಈ ನಾವು ಸಮ್ ಇವ್ರಿಗೆ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ, ನೌಕರರಿಗೆ ಅವರು ನುರ್ತಿದ್ದಾರೆ, ಅವ್ರನ್ನ ಮುಂದೆ ಬಿಟ್ಟು ಯಾಕೆ ಹಿಡಿಬಾರ್ದು? ನಾನಾದರೂ ಕೂಡ ಈ ಸರ್ಕಾರಕ್ಕೆ ಹೇಳ್ತಕ್ಕಂಥದ್ದು ಅಧಿಕ ಮಾ ಅಂದರೆ ಏನಿವತ್ತು ಯಾವ ಮಟ್ಟದಲ್ಲಿದೆ ಅಂದರೆ ಕಾಡಂಚಿನ ರೈತನ ಪ್ರಾಣಕ್ಕೆ ಬೆಲೆನೇ ಇಲ್ಲದಂತಾಗಿದೆ.
ಕೊನೆಗೆ ಮನುಷ್ಯನ ಪ್ರಾಣಿಗೆ ಬೆಲೆ ಹಸು ಸಾಕುವಂಥ ಪ್ರಾಣಿ ಪಕ್ಷಿ.
ಈಗ ನಾವು ಯೋಚನೆ ಮಾಡೋದಾದರೆ ಅರಣ್ಯ ಮಂತ್ರಿ ಇದ್ದಾರೆ, ವಿಧಾನಸೌಧದಲ್ಲಿದ್ದಾರೆ, ಅಲ್ಲಿಗೆ ಯಾಕೆ ಹೋಗಿ ಹುಲಿ ದಾಳಿ ಮಾಡಲ್ಲ? ಅರಣ್ಯ ಕಚೇರಿ ಒಳಗಡೆ ಬಂದು ಯಾಕೆ ದಾಳಿ ಮಾಡಲ್ಲ? ರೈತನ ಜಮೀನೊಳಗಡೆ ಬಂದು ರೈತನ ಪ್ರಾಣ ಹಾನಿ ಮಾಡ್ತದೆ ಅಂದರೆ ಇದಕ್ಕೆ ಸಂಪೂರ್ಣ ಅರಣ್ಯ ಇಲಾಖೆ ಅವರೇ ಕಾರಣ.
ಅವರು ಪಕ್ಕದಲ್ಲಿರ್ತಕ್ಕಂಥ ಏನು ಸ್ಟೇ ಹೋಮ್ ಇರ್ಬೋದು, ರೆಸಾರ್ಟ್ಸ್ ಇರ್ಬೋದು, ಏನು ಸಫಾರಿಗಳಿರ್ಬೋದು, ಇದನ್ನು ಮೋಜು ಮಾಡೋಕ್ಕೋಗಿ ಅಲ್ಲಿ ಮಾಂಸಾಹಾರ, ಆಳು ಮೂಳು ಇದನ್ನೆಲ್ಲ ಮಾಡಿ ಬಿಸಾಕ್ತಾರೆ. ಅದರ ಒಂದು ಸುವಾಸನೆಗೆ ಕಾಡಿನಲ್ಲಿರ್ತಕ್ಕಂಥ ಹುಲಿ, ಸಿಂಹ, ಚಿರತೆಗಳು ಆಕರ್ಷಿತವಾಗಿ ಅವಕ್ಕೆ ಒಳಗಡೆ ಕುಡಿಲಿಕ್ಕೆ ನೀರು ಮತ್ತು ತಿನ್ನಲಿಕ್ಕೆ ಆಹಾರ ಇಲ್ದೇ ಈಗ ರೈತನ ಮೇಲೆ ದಾಳಿ ಮಾಡ್ತಾ ಇದ್ದಾವೆ. ನಾವಾದರೂ ಕೂಡ ಖಡಕ್ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಮುಂದಿನ ದಿನದಲ್ಲಿ ಅರಣ್ಯ ಇಲಾಖೆಗಳೇನಾದ್ರೂ ಇದನ್ನು ತಡೆಗಟ್ಟಿ ರಕ್ಷಣೆ ಕೊಡಲಿಲ್ಲ ಅಂದರೆ ರೈತರೇ ಅರಣ್ಯ ಕಚೇರಿಗಳು ಬಂದು ಇವ್ರನ್ನ ಹಿಡ್ಕೊಂಡೋಗಿ ಪ್ರಾಣಿಗಳು ಕೊಟ್ಟು ರೈತರನ್ನ ರಕ್ಷಣೆ ಮಾಡಬೇಕಾಗ್ತದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.
ಮಾನ್ಯ ಮುಖ್ಯಮಂತ್ರಿಗಳೇ ಸಹ ಹೇಳಿದ್ದಾರೆ, ರೈತರಿಗೆ ಎಷ್ಟು ತೊಂದರೆ ಆಗ್ತಾ ಇದೆ, ಏನಾಯ್ತದೆ, ಸಫಾರಿ ಬಂದ್ ಮಾಡಬೇಕು, ಅಕ್ರಮ ರೆಸಾರ್ಟ್ಗಳನ್ನ ಬಂದ್ ಮಾಡಬೇಕು ಅಂತ. ಆದರೆ ಯಾವುದೇ ಅಧಿಕಾರಿಗಳಿಗೆ ಚುರುಕಾಗಿ ಕೆಲಸ ಮಾಡ್ತಾ ಇಲ್ಲ. ಇದರಿಂದ ನೋಡಿ, ನಾವು ರೈತರು ಜಮೀನಲ್ಲಿ ಹೋಗಿ ಕೆಲಸ ಮಾಡೋದು ತುಂಬ ಇಕ್ಕಟ್ಟಾಗೈತೆ, ಭಯ ಆಯ್ತೈತೆ, ನಮಗೆ ಹೋಗಿ ವ್ಯವಸಾಯ ಮಾಡೋಕ್ಕೂ ಆಯ್ತಾ ಇಲ್ಲ. ದಯವಿಟ್ಟು ಈ ಕೂಡಲೇ ಸಿದ್ದರಾಮಯ್ಯನವರು ಸಹ ಹೇಳಿದ್ದಾರೆ, ರಾಜ್ಯದ ಮುಖ್ಯಮಂತ್ರಿ ಆಗಿ ರೈತರ ಮಗ ಆಗಿ ಹೇಳಿದ್ದಾರೆ, ಅವರು ಹೇಳಿದ್ದಾರೆ. ಆದರೆ ಈ ಅರಣ್ಯ ಸಚಿವರು ಏನಿದ್ದಾರೆ ನೋಡಿ, ಸಫಾರಿನ ನಡೀತಾ ಇರೋದಂಥ ಒಂದು ಸಫಾರಿನ ತಪ್ಪಿಸುವ ಅಂದರೆ ಕಡಿಮೆ ಮಾಡೋಣ ಅಂತ ಹೇಳ್ತಾ ಇದ್ದಾರೆ. ಏನು ಸಫಾರಿ ನಡೀತಾ ಇತ್ತು ಅದನ್ನ ಈ ಕೂಡಲೇ ಸಫಾರಿನ ಬಂದ್ ಮಾಡಬೇಕು ಅಂತ ನಾವು ರೈತರು ಕೇಳ್ತಾ ಇದ್ದೀವಿ. ಮತ್ತು ಅಕ್ರಮ ರೆಸಾರ್ಟ್ಗಳನ್ನ ಬಂದ್ ಮಾಡಿ ಅಂತ ನಾವು ಈ ಮೂಲಕ ಕೇಳ್ತಾ ಇದ್ದೀವಿ.
ನಮ್ಮ ಮೈಸೂರು ಜಿಲ್ಲೆ ಮತ್ತು ಚಾಮರಾಜ ಜಿಲ್ಲೆಯಾದ್ಯಂತ ಕಾಡು ಪ್ರಾಣಿಗಳ ಹಾವಳಿ ಹೆಚ್ಚಾಗಿ ರೈತರು ವ್ಯವಸಾಯ ಮಾಡೋದೇ ತುಂಬ ಕಷ್ಟಕರವಾಗಿದೆ. ಯಾಕಂದರೆ ಮೊನ್ನೆ ತಾನೇ ಸರಗೂರಲ್ಲಿ ಆಡುವಾಗಲೇ ಹನ್ನೊಂದು ಆಡುವಾಗಲೇ ಹನ್ನೊಂದು ಗಂಟೆಗೆ ರೈತನ ಮೇಲೆ ದಾಳಿ ಮಾಡಿ ಅವನ್ನ ಸಾವ ಸಾವನ್ನಪ್ಪಿಸಿದೆ. ಮತ್ತೆ ಎರಡು ದಿನ ಬಿಟ್ಟು ಮತ್ತೆ ಇನ್ನೊಬ್ಬ ರೈತ ಸತ್ತಿದ್ದಾನೆ. ಈ ಇದೆಲ್ಲ ನೋಡಿದ್ರು ಕೂಡ ಅರಣ್ಯ ಇಲಾಖೆ ಕಣ್ಮುಚ್ಕೆ ಕೂತಿದೆ. ಅರಣ್ಯ ಇಲಾಖೆಯವರು ಕಾಡಂಚಿನ ರೈತರನ್ನ ರಕ್ಷಣೆ ಮಾಡೋ ಬದಲು ಇವ್ರೇನು ಮಾಡ್ತಾ ಇದ್ದಾರೆ ಅಂದರೆ ರೆಸ ಅಕ್ರಮ ಅಕ್ರಮವಾಗಿ ಮತ್ತು ಸಕ್ರಮವಾಗಿರ್ಬೋದು ಆ ರೆಸಾರ್ಟ್ಗಳಲ್ಲಿ ಕಾಲ ಕಳೀತಾ ಇದ್ದಾರೆ. ಇವತ್ತು ರೈತ ದೇಶಕ್ಕೆ ಅನ್ನ ಕೊಡಬೇಕು ಅಂದರೆ ವ್ಯವಸಾಯ ಮಾಡಬೇಕು. ಇಲ್ಲೊಂದು ಕಡೆ ಅಂತಾರೆ ನಮ್ಮ ಎಚ್ ಡಿ ಕೋಟೆ ಶಾಸಕರಾದ ಶಾಸಕರು ನಮ್ಮ ಓಟ್ ಹಾಕಿದವ್ರು ನಮ್ಮ ಪ್ರಶ್ನೆ ಮಾಡಲಿ, ಬೇರೆ ಜಿಲ್ಲೆಯವ್ರು ಬಂದು ಇಲ್ಲಿ ಮಾತಾಡ್ತಾರಲ್ಲ ನನಗೆ ಅದು ಸಹಿಸೋಕ್ಕಾಗಲ್ಲ ಅಂತಾರೆ. ಅಂದರೆ ಇವರು ಅವ್ರ ತಾಲೂಕೆಲ್ಲ ಇಡೀ ಕರ್ನಾಟಕಕ್ಕೆ ಒಬ್ಬರು ತಾಲೂಕು ಕರ್ನಾಟಕದಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಜನ ಮ ಶಾಸಕರ ಕಡೆ ಇವರೊಬ್ಬರು. ಅಂದರೆ ಹೊರಗಡೆ ಜಿಲ್ಲೆಯವರು ಇವ್ರನ್ನ ಪ್ರಶ್ನೆ ಮಾಡಬಾರ್ದಂತೆ. ನಮ್ಮ ತಾಲೂಕು ನಮ್ಮ ಓಟ್ ಹಾಕಿದವ್ರನ್ನ ಕೇಳಿ ಇಲ್ಲಿ ಬಂದು ಬೇರೆ ಜಿಲ್ಲೆಯವರು ಮಾತಾಡೋದು ನಂಗೆ ಸಹಿಸಲ್ಲ ಅಂತಾರೆ. ಅಲ್ಲ, ಇಡೀ ಕರ್ನಾಟಕದ ಜನತೆಗೆ ಸರ್ಕಾರನ ಎಚ್ಚೆತ್ಸಕ್ಕೆ ಅಧಿಕಾರ ಇದೆ, ಮತ್ತು ಯಾರಾದರೂ ಮಾತಾಡ್ಬೋದು. ಇನ್ನೊಂದು ಸಾರಿ ಆ ಹೇಳಿಕೆಗಳನ್ನ ತಿದ್ಕೊಂಡು ಸೌಜನ್ಯಯುತವಾಗಿ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು. ಇವತ್ತನ್ನ ಪರಿಸ್ಥಿತಿ ಏನಿದೆ ಅದಕ್ಕೆ ಶಾಶ್ವತ ಪರಿಹಾರ ಕೊ ಅಧಿಕಾರಿಗಳ ಚರ್ಚೆ ಮಾಡಿ ಶಾಶ್ವತ ಪರಿಹಾರ ಕೊಡಬೇಕು ಅಂತ ಅವರಲ್ಲಿ ಮತ್ತೊಮ್ಮೆ ಮನವಿ ಮಾಡಿ, ಮುಂದೆ ಇದೇ ರೀತಿ ರೈತರ ಕಾಡು ಪ್ರಾಣಿಗಳ ಅನಾಹುತ ಆದರೆ ಕಾ ಅರಣ್ಯ ಇಲಾಖೆನೆಲ್ಲ ಸರ್ಕಾರದ ವಿರುದ್ಧ, ಕ್ಷೇತ್ರದ ಶಾಸಕರ ವಿರುದ್ಧ ಚಳುವಳಿಗಳನ್ನ ಮಾಡುವ ಮುಖಾಂತರ ಎಚ್ಚೆತ್ತು ಎಚ್ಚರಿಸಬೇಕಾಯ್ತು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ.